ಪಬ್ನಿಂದ ಹೊರಬಿದ್ದವನು ಖರೀದಿ ಮಾಡಿದ ಅಂಗಿ, ಪರ್ಫ್ಯೂಮು, ಪುಸ್ತಕ ಇತ್ಯಾದಿಗಳನ್ನ ಎದೆಗೆ ಅವಚಿಕೊಂಡು ಹಿತವಾಗಿ ತೊಯ್ಯುತ್ತಾ ಕಾರಿನ ಕಡೆಗೆ ನಡೆದವನಿಗೆ ಕಾರಿನ ಕದ ಬಿಚ್ಚುತ್ತಿದ್ದಂತೆಯೇ ಅಚ್ಚರಿ ಕಾದಿತ್ತು. ಡ್ರೈವರ್ ಸೀಟಿನ ಮೇಲೆಯೇ ಇತ್ತು ಹಸಿರು ಲಕೋಟೆ. ಬೆಳಗ್ಗೆ 7:15ಕ್ಕೆ ದಿಲ್ಲಿಯ ಫ್ಲೈಟು, ಎಕಾನಮಿ ಕ್ಲಾಸ್ ಟಿಕೆಟು, ನಾಳೆ ಬೆಳಗಿನ ಜಾವ 5:45ಕ್ಕೆ ಏರ್ಪೋರ್ಟ್ನಲ್ಲಿ ಇರಬೇಕು, ಪಾಲಿ ಬೆಟ್ಟಕ್ಕೆ ಹಿಂತಿರುಗುವ ಪ್ರಶ್ನೆಯೇ ಇಲ್ಲ. ಆದರೆ ಈ ಜೀನ್ಸು, ಟೀ ಶರ್ಟು, ಹೆಚ್ಚೆಂದರೆ ಒಂದಷ್ಟು ಪೋಲೋ ಶರ್ಟು ಒಬ್ಬ ನಿವೃತ್ತ ಕರ್ನಲ್ ಹಿರಿಯ ಅಧಿಕಾರಿಗಳ ಮುಂದೆ ಹಾಜರಾಗುವ ರೀತಿ ಖಂಡಿತ ಅಲ್ಲ. ಇಷ್ಟಾಗಿ ಇವತ್ತಿನ ರಾತ್ರಿ ಬೆಂಗಳೂರಿನಲ್ಲಿ ಎಲ್ಲಿ ಉಳಿಬೇಕು? ಉತ್ತರ ಅದೇ ಹಸಿರು ಲಕೋಟೆಯಲ್ಲಿತ್ತು. ಅದೇ ಬ್ರಿಗೇಡ್ ರಸ್ತೆಯ ಸಿಡಿ ಅಂಗಡಿಯ ಪಕ್ಕದಲ್ಲೇ ಇರುವ ಕರ್ಜನ್ ಕೋರ್ಟ್ ಹೋಟೆಲ್ನಲ್ಲಿ ಸಿಂಗಲ್ ರೂಮು ಸ್ಯಾಮ್ ಸಿನೋರಾ ಎಂಬ ಹೆಸರಿನಲ್ಲಿ ಕಾದಿರಿಸಲಾಗಿದೆ. ಹಣ ಕೊಡಬೇಕಾಗಿಲ್ಲ, ಬೆಳಗ್ಗೆ 4:30ಗೆ ಹೋಟೆಲ್ನವರು ಎಬ್ಬಿಸ್ತಾರೆ, ನಿನ್ನ ಕಾರು ಏರ್ಪೋರ್ಟ್ನಲ್ಲಿ ಪಾರ್ಕ್ ಮಾಡಿ ವಿಮಾನ ಹತ್ತಬಹುದು. ಆದರೆ ಬಟ್ಟೆ? ಅದಕ್ಕೆ ಉತ್ತರ ಸಿಕ್ಕಿದ್ದು ಕರ್ಜನ್ ಕೋರ್ಟ್ ಹೋಟೆಲಿನ ಕೋಣೆಯಲ್ಲಿ. ಮಟ್ಟಸವಾಗಿ ಜೋಡಿಸಿದ ಒಂದು ಬೂದು ಬಣ್ಣದ ಸೂಟು, ಬಿಳಿಯ ಅಂಗಿ ಮತ್ತು ಮಿರ್ರ ಮಿರ ಮಿಂಚುವ 10ನೇ ನಂಬರಿನ ಲೆದರ್ ಶೂ ಎಲ್ಲವೂ ಸಿದ್ಧವಾಗಿತ್ತು. ಎಂಥ ಅದ್ಭುತ ಜನ, ಇದೆಂಥ ಕರಾರುವಕ್ಕಾದ ಕೆಲಸ ಮಾಡ್ತಾರೆ. ಹಾಗಂದುಕೊಳ್ಳುತ್ತಿರುವಾಗಲೇ ಅಪ್ಪನ ಮಾತು ನೆನಪಾದು. ಚೋಳೆ ಮಕ್ಕ, ತಮ್ಮ ಕೆಲಸ ಆಗಬೇಕು ಅಂದ್ರೆ ಬೇಕಾದ್ ಮಾಡ್ತಾರೆ. ಆದರೆ ಕರ್ಜನ್ ಕೋರ್ಟಿನ ಪುಟ್ಟ ಕೋಣೆಯಲ್ಲಿ ಇನ್ನೊಂದು ವೈನ್ ತರಿಸಿ ಕುಡಿದು ಪಕ್ಕದ ಅಂಗಡಿಯಿಂದಲೇ ಹುರಿದ ಕೋಳಿ ಮತ್ತು ಫಿಂಗರ್ ಚಿಪ್ಸ್ ತಿಂದು ಅಂಗಾತ ಮಲಗಿದವನಿಗೆ ನೆನಪಾದದ್ದು ಲ್ಯಾವಿ ಅಲ್ಲ, ಕಾರಿನ ನಂಬರು ಮತ್ತು ದೇಶ ದೇಶ ಸುತ್ತುವ ದೃಶ್ಯ. ಅದ್ಯಾವ್ಯಾವ ದೇಶಗಳು, ಎಂತೆಂಥ ಏರ್ಪೋರ್ಟ್ಗಳು, ಟರ್ಮಿನಲ್ನಿಂದ ಟರ್ಮಿನಲ್ಗೆ, ಸಬ್ವೇಗಳ ಒಂದು ರೈಲಿನಿಂದ ಇನ್ನೊಂದು ರೈಲಿಗೆ, ಹಡಗು ಹತ್ತಿಬಿಟ್ಟರೆ ಸಾಕು ಅದೆಷ್ಟು ನೀಲ ನೀಲ ಸಮುದ್ರ. ಯಾವ ದೇಶದಲ್ಲಿ ಎಂಥ ಬೆಳಕು. ಕೆಲವು ದೇಶಗಳಲ್ಲಿ ರಾತ್ರಿಯೇ ಆಗೋದಿಲ್ಲ, the mid night ಸನ್. ಮಲಗುವಾಗ ಪಿಸ್ತೂಲ್ ತೆಗೆದು ತಲೆ ದಿಂಬಿನ ಅಡಿಗೆ ಇಟ್ಟುಕೊಂಡೆ. ಅದು ಸಾಯುವ ಕಟ್ಟಕಡೆಯ ದಿನದವರೆಗಿನ ಅಭ್ಯಾಸ. ಮೊದಲ ರಾತ್ರಿ ಲ್ಯಾವಿ ಎದೆಯ ಮೇಲೆ ಬೆವೆತು ಮಲಗಿದ್ದಳು. ದಿಂಬಿನ ಅಡಿಗೆ ಅದಿದ್ದೇ ಇತ್ತು. ವೆಬ್ಲಿ ಅಂಡ್ ಸ್ಕಾಟ್, 6 ಕಾಡತೂಸುಗಳ ಕೈತುಂಬ ಇಮುಡುವ ಕರೀನಾಗರದಂತೆ ಮಿರುಗುಡುವ ಚಂದದ ವೆಪನ್. ಇನ್ನೊಮ್ಮೆ ಕಾರಿನ ನಂಬರು ನೆನಪು ಮಾಡಿಕೊಂಡೆ. ಗುಟುಕರಿಸಿದ ವೈನ್ ತನ್ನ ಕೆಲಸ ಆರಂಭಿಸಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ.
ವಿಮಾನದಲ್ಲಿ ಕುಳಿತವನಿಗೆ ಎಂಥದ್ದೋ ಸಂತೋಷ. ಲ್ಯಾವಿಗೆ ಒಂದು ಫೋನ್ ಮಾಡಬೇಕು ಅಂತಲೂ ಅನ್ನಿಸಲಿಲ್ಲ. ಮೊದಲ ಬಾರಿಗೆ ವಿಮಾನವೇರಿದ ಹುಡುಗನಂತಾಗಿದ್ದೆ. ಇದು ಗಗನಕ್ಕೆ ಜಿಗಿಯುವ ಮೋಜು, ಚಿಕ್ಕಂದಿನಿಂದಲೂ ಆಕರ್ಷಣೆ. ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ ಒಂದು ಹಂತದ ತರಬೇತಿ ಮುಗಿಸಿ, ಈಗ ಹೇಳಿ, ಆರ್ಮಿ, ನೇವಿ, ಏರ್ಫೋರ್ಸ್ ಯಾವುದಕ್ಕೆ ಬೇಕು ಅಂತ ಕೇಳಿದಾಗ ಮನಸ್ಸಿಗೆ ಅದ್ಯಾವ ಮಂಕು ಕವಿದಿತ್ತೋ ಆರ್ಮಿ ಅಂದ್ಬಿಟ್ಟಿದ್ದೆ. ಏರ್ಫೋರ್ಸ್ ಸೇರಿದ್ದಿದ್ರೆ ಈ ಹೊತ್ತಿಗೆ ಏನಾಗಿರ್ತಾ ಇದ್ದೆ? Wing commander? ಅದೆಷ್ಟು ಸಲ ಗಗನಕ್ಕೆ ಚಿಮ್ಮಿರುತ್ತಿದ್ದೆನು. ಯಾವ ಎತ್ತರಕ್ಕೆ ಹಾರಿ, ಎಲ್ಲಿ ಹೊರಳಿ, ಎಲ್ಲಿಂದ ಬಾಂಬಿನ ಸುರಿಮಳೆ ಸುರಿದು, ಓ Wing Commander Machimada Ravindra Poonacha, not a joke. ಆದರೆ ಆರ್ಮಿಯ ಆಕರ್ಷಣೆ ಬೇರೆನೇ ಇತ್ತು. ಆ ದಿನಗಳಲ್ಲಿ ನೆರಳಿನಂತೆ ಇದ್ದವನು ನರೇಂದರ್ ಸಿಂಗ್ ದುಗ್ಗಲ್. ಅವನು ಆರ್ಮಿಯ ಬದುಕು ಆರಿಸಿಕೊಂಡಾಗ ಮೈಯ ನೆರಳು ಬಿಟ್ಟು ಹೋದೀತು ಎನ್ನಿಸಿ ನಾನು ಆರ್ಮಿಗೆ ಸೇರಿದೆ. ಅಂಥ ಗೆಳೆತನ ಅದು. ಬೆಹನ್ಚೋದ್ ಅಂತ ಬೈಯುತ್ತಲೇ ಕಾಶ್ಮೀರದ ಕೊಳ್ಳದಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಬಡಿದಾಡಿದ ಧೀರ. ಡಿಕ್ಕಿ ಹೊಡೆದರೆ ಸಾಕು, ಬಂಡೆ ಸಿಡಿದು ಹೋಗುತ್ತಿತ್ತು. ಅಂಥ ದೃಢದೇಹಿ. ಆದರೆ ಕುಪುವಾಡದ ಮಿಲಿಟರಿ ಕ್ಯಾಂಪಿನಲ್ಲಿ ಮಲಗಿದ್ದವನನ್ನ ಉಗ್ರಗಾಮಿಯೊಬ್ಬನ ಒಂದೇ ಒಂದು ಗುಂಡು ಕೊಂದು ಹಾಕಿತ್ತು. ಮೈಯ ನೆರಳಿನಂತಿದ್ದ ಕರ್ನಲ್ ನರೇಂದರ್ ಸಿಂಗ್ ದುಗ್ಗಲ್ ನಿಶ್ಚೇಷ್ಟಿತನಾಗಿ ಮಲಗಿದ್ದ. ಬೆಟಾಲಿಯನ್ನಿನ ಹುಡುಗರು ಉಗ್ರವಾದಿಯ ಬೆನ್ನತ್ತಿ ಕೊಳ್ಳದ ಕೊರಕಲುಗಳಲ್ಲಿ ಅಲಿಯುತ್ತಾ ಇದ್ರೆ ಅವನು ಅಚಾನಕ್ಕಾಗಿ ನನ್ನ ಕಣ್ಣಿಗೆ ಬೀಳಬೇಕೆ? 7 ಅಡಿ ಎತ್ತರವಿದ್ದ ಅಫ್ಘಾನಿಸ್ತಾನದ ಶಶ್ತೂನಿ. ಕೈಲಿದ್ದ ಕಲಾಶ್ನಿಕಾವ್ ಎತ್ತಿ ನನ್ನೆಡೆಗೆ ಗುರಿಯಿಡುವ ಮೊದಲೇ ನನ್ನ ಬಂದೂಕಿನ ಕುದುರೆ ಎಳೆದಿದ್ದೆ. ಹೊರಟಿದ್ದು ಒಂದೇ ಉದ್ಗಾರ, ಅಲ್ಲಾ! ಅವನು ಸತ್ತ ಮೇಲೂ ಗುಂಡು ಹಾರಿಸುತ್ತಲೇ ಇದ್ದನಲ್ವಾ? ನನ್ನ ಕಣ್ಣುಗಳಲ್ಲಿನ ಬೆಂಕಿ ಸಾಕಿತ್ತು 7 ಅಡಿಯ ಶಶ್ತೂನಿ ಉಗ್ರನನ್ನ ಕೊಲ್ಲಲಿಕ್ಕೆ. ಆದರೆ ಒಂದೊಂದು ಗುಂಡು ನರೇಂದರ್ನ ಹೆಸರಲ್ಲಿ ಹೊಡೆದಿದ್ದೆ. ಶಶ್ತೂನಿಯ ಶವ 2 ತುಂಡಾಗಿತ್ತು ಸೊಂಟದ ಬಳಿ. ಅದೇಕೆ ಇವತ್ತು ನೆನಪಾಗ್ತಾ ಇದ್ದಾನೆ ನರೇಂದರ್? ಬದುಕಿನ ಒಳಕ್ಕೆ ಮತ್ತೇನಾದರೂ ಬರಲಿದೆಯಾ? ಇದು ಯಾವ ತೆರನಾದ ಬರುವಿಕೆಯ ಕಣ್ಸನ್ನೆ? ವಿಮಾನ ಕದಲುವ ಹೊತ್ತಿಗೆ ತುಂಡು ಲಂಗದ ಗಗನಸಖಿಯೊಬ್ಬಳು ಬಂದು ಸೊಂಟದ ಬೆಲ್ಟು ಹಾಕಿಕೊಳ್ಳುವಂತೆ ಹೇಳಿದ್ದಳು. ವಿಮಾನಗಳೇ ವಿಚಿತ್ರ, ಆಗಸಕ್ಕೆ ಒಯ್ಯುತ್ತವೆ, ಆದರೆ ಕುಳಿತ ಮನುಷ್ಯ ಅಲಗದಂತೆ ಸೀಟಿಗೆ ಕಟ್ಟಿ ಹಾಕುತ್ತವೆ. ನಾನು ಮುಂದಿನ ಸೀಟಿನ ಬೆನ್ನ ಚೀಲಕ್ಕಿದ್ದ ಅವತ್ತಿನ ದಿನಪತ್ರಿಕೆ ಕೈಗೆತ್ತಿಕೊಂಡಾಗಲೇ ಆ ಸಂಗತಿ ಮನವರಿಕೆಯಾಗಿದ್ದು. ಅವತ್ತು ತಾರೀಕು ನವೆಂಬರ್ 26, 2007. ಸನ್ನಿವೇಶ ಬದಲಾಗ್ತಾ ಇದೆ.
ಸ್ಟೀರಿಂಗ್ ವೀಲ್ ಹಿಡಿದು ಕುಳಿತಿದ್ದವನು ಡ್ರೈವರ್ನಂತೆ ಕಾಣಲಿಲ್ಲ. ದಾರಿಯಲ್ಲಿ ಒಂದೇ ಒಂದು ಮಾತೂ ಆಡಲಿಲ್ಲ. ದಿಲ್ಲಿಯ ಬೀದಿಗಳು ನನಗೆ ಹೊಸವಲ್ಲ. ಅದೆಷ್ಟು ವರ್ಷಗಳ ಹಿಂದೆ ಬಂದದ್ದು? ಜನವರಿ 26ರ ಪೆರೇಡಿಗಲ್ವೇ? ಬಿಜಾಪುರದ ಸೈನಿಕ ಶಾಲೆಯಲ್ಲಿ ಇದ್ದಾಗ. ಆಮೇಲೆ ಅದೆಷ್ಟು ಸಲವೋ. ಕಾರ್ಗಿಲ್ ಕದನ ಮುಗಿದ ಮೇಲೆ ವೀರಚಕ್ರ ಪಡೆಯಲಿಕ್ಕೆ ಜೊತೆಯಲ್ಲಿ ಲ್ಯಾವಿ ಬಂದಿದ್ದಳು. ನಮ್ಮಿಬ್ಬರ ಮಧ್ಯೆ ಅಮ್ಮ, ಮಾಚಿಮಾಡ ಕಾವೇರಿ. ಆಕೆಯ ಕಣ್ಣಲ್ಲಿ ಹೆಮ್ಮೆ ಇತ್ತು. ಆದರೆ ಸತ್ತ ಯೋಧರ ಹೆಂಡತಿಯರು ಧ್ವಜದ ಮುಂದೆ ನಿಂತು ಪ್ರೆಸಿಡೆಂಟರ ಕೈಯಿಂದ ಪರಮ್ವೀರ್ ಚಕ್ರ ಪಡೆಯುತ್ತಿದ್ದಾಗ ಅಮ್ಮನ ಅವೇ ಕಣ್ಣುಗಳಲ್ಲಿ ಅಬ್ಬೆ ಜೋಗ. ಅವಳಿಗೂ ಗೊತ್ತು, ಯಾವ ಪರಮವೀರ ಚಕ್ರವೂ ಸತ್ತ ಯೋಧನ ಹೆಂಡತಿಗೆ ಕುಂಕುಮ ತಂದುಕೊಡಲಾರದು. ಆದರೆ ಒಂದು ದೇಶ, ಭಾರತದಂತಹ ದೇಶ ಮನೆಯ ಮಗಳಿಗೆ ಇನ್ನೇನು ತಾನೇ ಕೊಡಬಲ್ಲದು? ದೇಶ ದೊಡ್ಡದು ಮಗ ಅಂತ ಅದೆಷ್ಟು ಸಾವಿರ ಸಲ ಹೇಳಿದ್ದಳು. ಅಪ್ಪ ಬದುಕಿದ್ದರೂ ವಿಧವೆಯಂತೆ ಬದುಕಿದವಳಲ್ವೇ? ಅಮ್ಮ ಗಂಡಸಾಗಬೇಕಿತ್ತು ಅಂತ ಅನ್ನಿಸಿದ್ದು ಎಷ್ಟು ಸಲವೋ. ಚೂಪುಗಲ್ಲ, ದೊಡ್ಡ ಶಿರ, ಅಗಲ ಭುಜ, ನೀಳ ಕೈಗಳು, ಬಲಿಷ್ಠ ಕಾಲು, ಅಮ್ಮನದ್ದೇ ರೂಪು ನಾನು. ಹಾಗಂತ ಅಂದುಕೊಳ್ಳುವಷ್ಟರಲ್ಲಿ ಮಯೂರ್ ವಿಹಾರದ ಅತ್ಯಂತ ಆರ್ಡಿನರಿ ಅಪಾರ್ಟ್ಮೆಂಟ್ ಒಂದರ ಮುಂದೆ ಕಾರ್ ನಿಂತಿತ್ತು. ತಂದಿದ್ದ ಏರ್ ಬ್ಯಾಗ್ನಂತಹದ್ದನ್ನ ಕೈಯಲ್ಲಿ ಹಿಡಿದು 6ನೇ ಮಹಡಿಗೆ ಹತ್ತಿ ಹೋದೆ. ಕಟ್ಟಡ ಎಷ್ಟೇ ದೊಡ್ಡದಾದರೂ ಲಿಫ್ಟು ಬಳಸಬಾರದು. ಕಟ್ಟಡದ ನಕಾಶೆ ಎಂಥದ್ದು ಎಂಬುದು ಗೊತ್ತಾಗೋದಿಲ್ಲ. ಹತ್ತುವ ಒಂದೊಂದೇ ಮೆಟ್ಟಿಲು ಎಲ್ಲವನ್ನೂ ಪರಿಚಯಿಸುತ್ತಾ ಹೋಗುತ್ತದೆ. ಅದು ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಕಲಿಸಿದ ಪಾಠ. 6ನೇ ಮಹಡಿಯ ಒಂದು ಫ್ಲಾಟಿನ ಮುಂದೆ ತಿಳಿನೀಲಿ ಚೂಡಿದಾರ್ ಧರಿಸಿದ ಯುವತಿಯೊಬ್ಬಳು ನಿಂತಿದ್ದಳು. ಅಲ್ಲಿ ಬೋರ್ಡು, ಕಡೆ ಪಕ್ಷ ಡೋರ್ ನಂಬರ್ ಕೂಡ ಇರಲಿಲ್ಲ. ಚಿಕ್ಕದೊಂದು ನಗೆ ಕೂಡ ನಗದೆ ಕದ ತೆರೆದವಳು ಬಲಕ್ಕಿದ್ದ ಅನಾಮಧೇಯ ಕೋಣೆಯೊಂದರೊಳಕ್ಕೆ ಕರೆದೊಯ್ದಳು. ಅದು ಆಫೀಸ, ಮನೆಯ, ಎರಡರದ್ದೂ ಲಕ್ಷಣಗಳೇ ಇರಲಿಲ್ಲ. ಒಂದು ಮರದ ಟೇಬಲ್ಲು, ಅದರ ಹಿಂದಿನ ಮರದ ಕುರ್ಚಿಯ ಮೇಲೆ ಒಬ್ಬ ಅಧಿಕಾರಿ ಕುಳಿತಿದ್ದ. 50 ಇರಬಹುದಾ? 55 ಇರಬಹುದು ವಯಸ್ಸು. ಟೇಬಲ್ಲಿನ ಮೇಲೆ ಒಂದೇ ಒಂದು ಫೈಲಿತ್ತು. ಅದರ ಮೇಲೆ ಇದ್ದುದು ಕೇವಲ ನಂಬರ್ 121 89 KILO. ನನ್ನ ಕಣ್ಣು ಫಕ್ಕನೆ ಅರಳಿದವು. ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯಲ್ಲಿ ನನಗೆ ಕೊಟ್ಟಿದ್ದ ನಂಬರ್ ಅದು. ಅಲ್ಲಿ ಸೈನ್ಯಾಧಿಕಾರಿಗಳಾಗಬೇಕಾದ ಕೆಡೆಟ್ಗಳಿಗೆ ಕೇವಲ ನಂಬರ್ ಕೊಡ್ತಾರೆ. ಕಿಲೋ ಎಂಬುದು ನನ್ನ group. Alpha, Bravo, Charlie, Delta, Juliet, Kilo. ನನ್ನದು ಕಿಲೋ ಯೂನಿಟ್. ನರೇಂದರ್ ದುಗ್ಗಲ್ ಬ್ರೇವೋ ಯೂನಿಟ್ನಲ್ಲಿದ್ದ. ನನಗೆ ನಂಬರ್ಗಳನ್ನ ಮರೆಯಲು ಆಗೋದೇ ಇಲ್ಲ. ಎದುರಿಗೆ ಕುಳಿತ ಅಧಿಕಾರಿ ಫೈಲು ಹತ್ತಿರಕ್ಕೆ ಎಳೆದುಕೊಂಡ. ಒಮ್ಮೆ ಅದರ ಒಳಗಿನ 4 ಹಾಳೆ ನೋಡಿದವನು ಮೊದಲ ಹಾಳೆಗೆ ಅಂಟಿಸಿದ ಫೋಟೋ ನೋಡಿದ. ನನಗೆ 21 ವರ್ಷ ಇದ್ದಿರಬೇಕು ಆ ಫೋಟೋ ತೆಗೆದಾಗ. ಆತ ಮರದ ಮೇಜಿನ ಡ್ರಾವರ್ನ ಒಳಗಿನಿಂದ ಸಿಗರೇಟ್ ತೆಗೆದು ಮುಂದಿಟ್ಟ.
No thanks. ತಲೆ ಆಡಿಸಿದೆ. ಆ ಅಧಿಕಾರಿ ಸಿಗರೇಟು ಹಚ್ಚಲಿಲ್ಲ. ಮತ್ತೆ ಡ್ರಾವರಿನ ಒಳಗಿಟ್ಟ. ನನಗೊತ್ತು ಅವನು ಸೇದೋದಿಲ್ಲ. ಆದರೆ ತಾನು ಕರೆಸಿರುವುದು ನಿಜಕ್ಕೂ ತನ್ನನ್ನೇನಾ? ಮಾಚಿಮಾಡ ರವೀಂದ್ರ ಪೂಣಚ್ಚ ಎಂಬ ಕರ್ನಲ್ನನ್ನ? ಇಂಥ ಚಿಕ್ಕ ಚಿಕ್ಕ ಪರೀಕ್ಷೆಗಳನ್ನ ಇಡ್ತಾರೆ. ಆನಂತರ ಆತ ಏರಿಳಿತಗಳೇ ಇಲ್ಲದ ದನಿಯಲ್ಲಿ ಕೊಂಚ ಹೊತ್ತು ಮಾತನಾಡಿದ. ನೋಡು, ನೀನು ದೇಶಕ್ಕೆ ಬೇಕು. ಹಿಮಾಲಯ ಹತ್ತವನು ಚಳಿಗೆ ಸತ್ತು ಹೋಗಬಹುದು. ಸ್ನಾನ ಮಾಡುವವನು ಬಾತ್ರೂಮ್ನಲ್ಲಿ ಜಾರಿ ಬಿದ್ದು ಸತ್ತು ಹೋಗಬಹುದು. ಗುಂಡಿಗೆ ಇದ್ದವನು ಸಾವಿಗೆ ಹೆದರೋದಿಲ್ಲ. ಮಾಚಿಮಾಡ ಪೊನ್ನಪ್ಪನ ಮಗ ನೀನು. ಅವರನ್ನ ನಾನ್ ನೋಡಿ ಎಷ್ಟು ವರ್ಷ ಆದ್ವು. Great man. ಸಿಟ್ಟು ಬಂದ್ರೆ ವಿಚಿತ್ರ ಬೈಗಳ ಬೈತಾ ಇದ್ದ. ಅದೆಂಥದ್ದೋ ಚೂಳೆ ಮಕ್ಕ. ಆರೋಗ್ಯ ಚೆನ್ನಾಗಿರ್ಬೇಕಲ್ಲ? ಅಪ್ಪನ ಹಾಗೆ ಇದೆಯಾ? ಸೈನ್ಯ ಬಿಟ್ಟ ಮೇಲೆ ಮೈ ಕೆಡಿಸ್ಕೊಂಡಿಲ್ಲ. ಈ ಕೆಲಸಕ್ಕೆ ಮೈಗಿಂತ ಮನಸ್ಸು ಬೇಕು. ವಿವರ ಹೇಳ್ತೀನಿ. ಸುಮ್ಮನೆ ಪ್ರಪಂಚ ಸುತ್ತು, ದೇಶ ದೇಶ. ಆದರೆ ಗೊತ್ತಲ್ಲ, ಇದು ಮಿಲಿಟರಿ ಇಂಟೆಲಿಜೆನ್ಸ್ ಅಲ್ಲ. ಊರು ತುಂಬ ಹೇಳ್ಕೊಂಡು ತಿರುಗುವ ಇಂಟೆಲಿಜೆನ್ಸ್ ಬ್ಯೂರೋ ಅಲ್ಲ. ಒಂದ್ಯಾವುದೋ ಕೇಸ್ ಹಿಡ್ಕೊಂಡು ಮೀಸೆ ತಿರುಗುವ CBI ಅಲ್ಲ. ಕರ್ನಲ್, ಇದು R&A. ಅಷ್ಟಿಷ್ಟು ಗೊತ್ತಿರೋರು ರಾ ಅಂತಾರೆ, RAW. ನಾವು ಕರೆಯೋದು ವಾರ್ ಟೀಮ್ ಅಂತ. ಇದು ಒಮ್ಮೆಗೆ ಹತ್ತುವ ಬೆಟ್ಟವಲ್ಲ ಕರ್ನಲ್. ಈ ಕೋಣೆಯ ಈ ಕುರ್ಚಿಗೆ ಬಂದು ಕೂಡಲಿಕ್ಕೆ ಎಷ್ಟು ವರ್ಷವಾದವು ಗೊತ್ತಾ ನನಗೆ? ಮೊದಲ ಹೆಜ್ಜೆ ಇಟ್ಟಿದ್ದೀರಿ. Climb the ladder. ಉಳಿದದ್ದನ್ನ ಆಕೆ ಹೇಳ್ತಾಳೆ. Let the luck be with you ಅಂದವನು ಎದ್ದು ನಿಲ್ಲದೆ ತನ್ನ ಮಾಂಸಲವಾದ ಅಂಗೈಯನ್ನ ನನ್ನ ಕೈಯಲ್ಲಿ ಹಿಡಿದು ಕುಲುಕಿದ. ಅಪ್ಪನ ಹತಾಶೆ ಆತನ ಕಣ್ಣುಗಳಲ್ಲಿ ಇರಲಿಲ್ಲ. ಯಾರಿಗೊತ್ತು, ಅಪ್ಪನ ಗ್ರಹಿಕೆಯೇ ತಪ್ಪಿತ್ತೇನೋ. ಹೊರಬಂದವನನ್ನ ಮತ್ತೊಂದು ಅನಾಮಧೇಯ ಕೋಣೆಗೆ ಕರೆದೊಯ್ದಳು ಚೂಡಿಯ ಹುಡುಗಿ. ಕೈಯಲ್ಲಿ ಚಿಕ್ಕದೊಂದು ಫಾರ್ಮ್ನಂತಹದ್ದಿತ್ತು. ತುಂಬ ಆರ್ಡಿನರಿಯಾದ ಮರದ ಮೇಜೊಂದರ ಮುಂದೆ ಕೂರಿಸಿ ಇದನ್ನ ತುಂಬಿ ಅಂದಳು. ಅಲ್ಲಿ ಹೊಸದಾಗಿ ತುಂಬಬಹುದಾದಂತಹದ್ದು ಏನೂ ಇದ್ದಂತಿರಲಿಲ್ಲ. ಮಾಚಿಮಾಡ ಪೂಣಚ್ಚನ ಬಾಯಲ್ಲಿ ಸಿಟ್ಟಿಗೆದ್ದಾಗ ಚೂಳೆ ಮಕ್ಕ ಎಂಬ ಬೈಗುಳ ಹೊರಬೀಳುತ್ತಿದ್ದವು ಎಂಬ ವಿವರದಿಂದ ಹಿಡಿದು ತಾನು ಕರ್ನಲ್ ಆಗಿ ನಿವೃತ್ತನಾದ ನಂತರ ಪಡೆಯುತ್ತಿರುವ ಪಿಂಚಣಿಯ ಕಟ್ಟಕಡೆಯ ಪೈಸೆಯ ವಿವರವನ್ನು ಕಲೆ ಹಾಕಿದ ಸಂಸ್ಥೆಗೆ ಮತ್ತೆ ಕೇಳಿ ತಿಳಿದುಕೊಳ್ಳುವಂತಹದ್ದು ಏನಿದ್ದೇತು? ಒಂದು ಪ್ರಶ್ನೆ ಮಾತ್ರ ಕೊಂಚ ವಿಭಿನ್ನವಾಗಿತ್ತು. ನಿಮಗೆ ಮುಸ್ಲಿಮರಲ್ಲಿ ರಕ್ತ ಸಂಬಂಧಿಗಳ್ಯಾರಾದರೂ ಇದ್ದಾರಾ? ಅಥವಾ ಭಾರತ ವಿಭಜನೆಯಾದಾಗ ಪಾಕಿಸ್ತಾನದಿಂದ ಓಡಿ ಬಂದ ಹಿಂದೂಗಳ ಕುಟುಂಬದವರ ಪರಿಚಯ ಇದೆಯಾ? ಪಾಕಿಸ್ತಾನದಲ್ಲಿ, ಬಾಂಗ್ಲಾದೇಶದಲ್ಲಿ, ಸೌದಿ ಅರೇಬಿಯಾದಲ್ಲಿ ನಿಮ್ಮ ಸಂಬಂಧಿಗಳು ಯಾರಾದರೂ ಕೆಲಸ ಮಾಡ್ತಾ ಇದ್ದಾರಾ? ಅಲ್ಲಿಯ ಸಂಸ್ಥೆಗಳೊಂದಿಗೆ ಸಂಬಂಧ ಇದೆಯಾ? ಅಂದಹಾಗೆ ನಿಮಗೆ ಯುರೋಪಿನ ಭಾಷೆಗಳ ಪೈಕಿ ಯಾವ ಭಾಷೆ ಚೆನ್ನಾಗಿ ಗೊತ್ತು?
ನನಗೆ ಇದ್ದಕ್ಕಿದ್ದಂತೆ ಲ್ಯಾವಿ ನೆನಪಾದಳು. ಅವಳಿಗೆ ನಾನು ಮೊಟ್ಟ ಮೊದಲು ಹೇಳಿದ ಶಬ್ದವೇ ಅದು, ಟಿಯಾಮೋ. ಹಾಗಂದ್ರೆ ಏನು ಅಂತ ಅರ್ಧ ಗಂಟೆ ಇಂಟರ್ನೆಟ್ನಲ್ಲಿ ಹುಡುಕಿ ಕಣ್ಣರಳಿಸಿದ್ದಳು ಲ್ಯಾವಿ. I love you ತುಂಬುತ್ತಿದ್ದ ಅರ್ಜಿಯಲ್ಲಿ ಇಟಾಲಿಯನ್ ಅಂತ ಬರೆದೆ. ಅದು ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯಲ್ಲಿ ಕಲಿತಿದ್ದ ಭಾಷೆ. ಒಂದು ಯಾವುದಾದರೂ ವಿದೇಶಿ ಭಾಷೆ ಕಲಿಯಲೇಬೇಕಿತ್ತು ಅಲ್ಲಿ. ಆದರೆ ಯಾವತ್ತಿಗಾದರೂ ಆ ದೇಶ ನೋಡ್ತೀನಾ? ಖಂಡಿತ ನೋಡ್ತೀರಿ ಕರ್ನಲ್ ಸ್ಯಾಮ್. ಎಲ್ಲಿ ಕೆಲಸ ಮಾಡ್ತಿದ್ದೀರಿ ಅಂತ ಯಾರಾದರೂ ಕೇಳಿದ್ರೆ ಹೇಳ್ಕೊಳ್ಳೋದು ಕಷ್ಟನೇ. ಆದರೆ ವಾರ್ ಟೀಮ್ನ ಕೆಲಸ ರೋಮಾಂಚಕ. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಇನ್ಫಾರ್ಮೇಷನ್ is power. ಈ ಜಗತ್ತಿನಲ್ಲಿ ಅನೇಕ ಅನೇಕ ಸಂಗತಿಗಳು ಮೊಟ್ಟ ಮೊದಲನೆಯದಾಗಿ ಪರ್ಫೆಕ್ಟ್ ಆಗಿ ಗೊತ್ತಾಗೋದೇ ನಮಗೆ. ಇದು ಶುದ್ಧ ಬ್ರಿಲಿಯಂಟ್ ಗೇಮ್. ನಿಮಗೆ ನೌಕರಿಯ ಕೆಲವು ನಿಯಮಗಳನ್ನು ಈಗಲೇ ಹೇಳ್ಬಿಡ್ತೀನಿ. ಇನ್ಫ್ಯಾಕ್ಟ್ ನಿಮಗೆ ನೌಕರಿ ಅಂತ ಯಾವುದೂ ಇರೋದಿಲ್ಲ, ಒಂದು ಹುದ್ದೆ ಅಂತ ಇರೋದಿಲ್ಲ, ಬಾಸ್ ಯಾರು ನಿಮಗೆ ಗೊತ್ತಿರೋದಿಲ್ಲ. ನಿಮಗೂ ವಾರ್ ಗೇಮ್ಸ್ ಸಂಸ್ಥೆಗೂ ಚಿಕ್ಕದೊಂದು ಒಪ್ಪಂದ, ಒಂದು ಕಾಂಟ್ರಾಕ್ಟ್, ಒಂದು ಕಾಗದದ ತುಂಡು ಇರೋದಿಲ್ಲ. ಆದರೆ ಪ್ರತಿ ತಿಂಗಳು ನಿಮ್ಮ ಅಕೌಂಟಿಗೆ ಸಂಬಳ ಜಮೆ ಆಗ್ತಾ ಇರುತ್ತೆ. ಅದನ್ನ ನೀವು ಖರ್ಚು ಮಾಡಬೇಕಾಗಿಲ್ಲ. ಪ್ರತಿ ಖರ್ಚನ್ನು ಸಂಸ್ಥೆ ನೋಡಿಕೊಳ್ಳುತ್ತದೆ. ಹಲ್ಲು ನೋವಿನ ಮಾತ್ರೆ ಕೂಡ ನಮ್ಮದೇ, I mean dental plan. Insurance ಬೆನ್ನ ಹಿಂದೆಯೇ ನೆರಳಿನಂತೆ. ಆದರೆ ಒಂದೇ ಒಂದು ಷರತ್ತು, ನೀವು ತುಂಬಾ ದಿನ ಪಾಲಿಬೆಟ್ಟದ ಮನೆಯಲ್ಲಿ ಇರಲಿಕ್ಕೆ ಆಗೋದಿಲ್ಲ. No vacation. ನಿಮ್ಮ ತಾಯಿ ಮಾಚಿಮಾಡ ಕಾವೇರಮ್ಮ, ಮನೆಯಾಕೆ ಲಾವಣ್ಯ ಪೂಣಚ್ಚ, ಪೂವಮ್ಮ, ನಿಮ್ಮ ಟೆರಿಯರ್ ನಾಯಿ ಬ್ರ್ಯಾಂಡಿ ಕೂಡ ನಿಮ್ಮಿಂದ ಬಹಳ ದಿನ ದೂರ ಇರಬೇಕಾಗುತ್ತದೆ. You keep flying always. ಅಂದ ಅಧಿಕಾರಿಯನ್ನೇ ನಿಬ್ಬೆರಗಾಗಿ ನೋಡಿದ್ದೆ. ಉಳಿದ ವಿವರ ಹಾಗಿರಲಿ. ಈತನಿಗೆ ಬ್ರ್ಯಾಂಡಿಯ ಹೆಸರು ಗೊತ್ತು. ಅದಕ್ಕಿನ್ನೂ 1.5 ವರ್ಷ. ಹಾಗಾದರೆ ಈ ಹಸಿರು ಲಕೋಟೆಯ ಜನ ಎಷ್ಟು ವರ್ಷ, ಎಷ್ಟು ತಿಂಗಳು, ಎಷ್ಟು ದಿನದಿಂದ ನನ್ನನ್ನು ಗಮನಿಸ್ತಾ ಇದ್ದಾರೆ? ಅದೆಲ್ಲ ನೋಡಿಯೇ ಇಂತಹದ್ದೊಂದು ಜವಾಬ್ದಾರಿ ವಹಿಸುತ್ತಿದ್ದಾರಾ? ಇದೆಲ್ಲ ಅಪ್ಪ ಕೊಟ್ಟಿರಬಹುದಾದ ವಿವರ ಅಲ್ಲ. ಅಪ್ಪ ಇವರನ್ನ ಹೆಬ್ಬೆರಳ ತುದಿಯಿಂದ ಬ್ರಹ್ಮರಂಧ್ರದ ತನಕ ದ್ವೇಷ ಮಾಡ್ತಾನೆ. ಈ ಜನ ಮೈ ತುಂಬ ಕಣ್ಣಿನವರು. ಆದರೆ ಲ್ಯಾವಿಯನ್ನ ಬಿಟ್ಟಿರೋದು ಹೇಗೆ? ನಿಮ್ಮ ನೌಕರಿ ಬಗ್ಗೆ ನನಗೆ ತಕರಾರಿಲ್ಲ. ನಾನು ನಿಮಗೆ ಒಪ್ಪಿಗೆ ಆಗಬೇಕಷ್ಟೆ. ಆದರೆ ಒಂದು ಮಾತು, ತಿಂಗಳುಗಟ್ಟಲೆ ಮನೆ ಬಿಟ್ಟಿರಬೇಕು. ಈ ಬಗ್ಗೆ ಯೋಚನೆ ಮಾಡೋಕ್ಕೆ ನನಗೊಂದಷ್ಟು ಟೈಮ್ ಕೊಡಿ. ಕೇಳಿದವನ ದನಿಯಲ್ಲಿ ನೇರವಂತಿಕೆ ಇತ್ತು. ಎಷ್ಟು ದಿನ? ಆತ ಕೇಳಿದ. 8 ಅಂದೆ.
One day. ಒಂದು ದಿನಗಳ ಒಳಗಾಗಿ ನಿರ್ಧಾರ ಮಾಡಲು ಆಗದವನು ಒಂದು ವಾರ ಅಲ್ಲ, ಒಂದಿಡೀ ಜನ್ಮ ಆದರೂ ನಿರ್ಧಾರ ಮಾಡಲಾರ. ನಾಳೆ ಮಧ್ಯಾಹ್ನ ರಿಪೋರ್ಟ್ ಮಾಡಿಕೊಳ್ಳಿ ಕರ್ನಲ್. ಈ ಚೀಟಿಯ ಒಳಗಿನ ವಿಳಾಸ ಎರಡು ಸಲ ಓದ್ಕೊಳ್ಳಿ. ಬೇರೆ ಯಾರೂ ನಿಮ್ಮನ್ನ ಪಿಕ್ ಮಾಡೋದಕ್ಕೆ ಬರೋದಿಲ್ಲ. ಸಾಮಾನ್ಯರ ಮಧ್ಯೆ ಕುಳಿತು ಬಸ್ನಲ್ಲಿ ಬನ್ನಿ. Be on time. 2 ಗಂಟೆ 20 ನಿಮಿಷ. ನಿಮ್ಮ ಮೊದಲ ಟ್ರೈನಿಂಗು ನಾಳೆಯೇ ಆರಂಭವಾಗುತ್ತೆ. ಹೊಸದನ್ನ ಕಲಿಸೋದಕ್ಕೆ ಮುಂಚೆ ಹಳೆಯದನ್ನ ಮರೆಸಬೇಕು. Wish luck to you ಅಂದವನೇ ನಾನು ತುಂಬಿಸಿದ ಹಾಳೆಗಳ ಕಂತೆ ಕೈಗೆತ್ತಿಕೊಂಡು ಇನ್ನೊಂದು ಅನಾಮಧೇಯ ಕೋಣೆಯೊಳಕ್ಕೆ ನಡೆದು ಹೋದ. ಹೊರಬೀಳುವಾಗ ಚೂಡಿದಾರಿನ ಹುಡುಗಿ ಕಾಣಲಿಲ್ಲ. ಇಡೀ ಅಪಾರ್ಟ್ಮೆಂಟೇ ತುಂಬ ತಾತ್ಕಾಲಿಕ ಕಾರಣಗಳಿಗಾಗಿ ಉಪಯೋಗಿಸಲ್ಪಡುತ್ತಿರಬಹುದು ಅನ್ನಿಸಿತು. ಅದಾದ 10 ನಿಮಿಷಗಳ ನಂತರ ನಾನು ಬಸ್ಸಿಗೆ ಕಾಯುತ್ತಾ ರಸ್ತೆಯ ಪಕ್ಕದಲ್ಲಿ ನಿಂತಿದ್ದೆ. ನಾನೀಗ ರಾ ಸಂಸ್ಥೆಯ ಏಜೆಂಟನ? ಅಪ್ಪನ ನೀಲಿ ಕಣ್ಣುಗಳಲ್ಲಿ ಅವತ್ತಿನ ತನಕ ಹೊಳೆಯದ ಅರ್ಥವೊಂದು ಹೊಳೆದಂತಾಯಿತು. ಅವತ್ತಿನ ರಾತ್ರಿ ನನಗೆ ಲ್ಯಾವಿ ನೆನಪು ಕೂಡ ಆಗಲಿಲ್ಲ. ಅಮ್ಮ ಚಿಕ್ಕಂದಿನಲ್ಲಿ ಹೇಳಿದ ಮಾತ್ರ ನೆನಪಾಗ್ತಾ ಇತ್ತು ಪದೇ ಪದೇ. ತುಂಬ ಮಕ್ಕಳಿರುವ ದೊಡ್ಡ ದೇಶ ಮಗ ನಮ್ಮದು. ಪ್ರತಿ ಮಗುವಿಗೂ ತಾಯಿ ಏನ್ ಕೊಟ್ಟಾಳು? ಮಕ್ಕಳು ನಾವು, ಕೊಡಬೇಕಾದವರು ನಾವೇ. ನನ್ನ ಬದುಕಿನ ಒಳಕ್ಕೆ ಲಾವಿ ಬಂದದ್ದೊಂದು ಶುದ್ಧ ಆಶ್ಚರ್ಯ. ದಟ್ಟ ನೆರಳ ರಾತ್ರಿಯ ಮಧ್ಯೆ ಬೆಳದಿಂಗಳಿನಂತೆ. ಅವತ್ತಿಗೆ ನಾನು ಪೂನಾದಿಂದ ಹಿಂತಿರುಗಿ ವಾರವಷ್ಟೇ ಆಗಿತ್ತು. ಸರಿಯಾಗಿ 33 ದಿನಗಳ ಬದುಕು ಪುಣೆಯದ್ದು. ಮೈ ನುಗ್ಗಾಗಿಸಿಬಿಟ್ಟಿತ್ತು. ಹಾಗೆ ನೋಡಿದ್ರೆ ನಾನು ಯಾವತ್ತಿಗೂ ಮೈಯ ಕಷ್ಟಕ್ಕೆ ಹಿಂಜರಿದವನಲ್ಲ. ಬಿಜಾಪುರದ ಸೈನಿಕ ಶಾಲೆಗೆ ಸೇರಿದಾಗ ನನಗೆ ಎಷ್ಟು ಮಹಾವರ್ಷ? 5ನೇ ಕ್ಲಾಸಷ್ಟೇ ಮುಗಿಸಿದ್ದೆ. ಹೊರಡುವ ಹಿಂದಿನ ದಿನ ರಾತ್ರಿ ತುಂಬಾ ಹೊತ್ತಿನ ತನಕ ಅಮ್ಮ ದೊಡ್ಡ ದನಿಯಲ್ಲಿ ಅಪ್ಪನೊಂದಿಗೆ ವಾದ ಮಾಡ್ತಾ ಇದ್ದಳು ಪಾಲಿ ಬೆಟ್ಟದ ಮನೆಯಲ್ಲಿ. ಆಗಿನ್ನೂ ಅಪ್ಪನಿಗೆ ಸೈನ್ಯದ ಬಗ್ಗೆ ತಿರಸ್ಕಾರ ಇರಲಿಲ್ಲ. ಆದರೆ ಇಷ್ಟು ಚಿಕ್ಕವನು ಮಗ, ಈಗಲೇ ದೂರದ ಶಾಲೆಗೆ ಸೇರಬೇಕೆ? ಪಾಲಿ ಬೆಟ್ಟದಲ್ಲೇ ಶಾಲೆ ಇದೆ. ನಿತ್ಯ ಹೋಗಲಿಕ್ಕೆ ಬರಲಿಕ್ಕೆ ಪಕ್ಕದ ತೋಟದವರ ಮನೆಯ ವಿಲ್ಲಿಸ್ ಜೀಪ್ ಇದೆ. ಅವರ ಮಕ್ಕಳು ಅದೇ ಶಾಲೆಗೆ ಹೋಗ್ತಾರೆ. ಬೇಕಾದ್ರೆ ವಯಸ್ಸಿಗೆ ಬಂದ ಮೇಲೆ ಮಿಲಿಟರಿಗೆ ಸೇರ್ಲಿ. ಕೊಡವರ ಮನೆಗಳಲ್ಲಿ ಅದೊಂದು ಸಂಗತಿಯೇ? ಆದರೆ ನೋ, ಅಮ್ಮನದ್ದು ಒಂದೇ ಹಠ. ಆಮೇಲೆ ತಾನೇ ಬಂದಳಲ್ಲ ಬಿಜಾಪುರದ ಸೈನಿಕ ಶಾಲೆಗೆ ನನ್ನನ್ನು ಸೇರಿಸಲಿಕ್ಕೆ. ನನ್ನ ಮಗ ಸಿಪಾಯಿ ಆಗೋನಲ್ಲ, ನೋಡ್ತಾ ಇರು, ಕ್ಯಾಪ್ಟನ್ ಆಗ್ತಾನೆ. ಹಾಗಂತ ಅಪ್ಪನೊಂದಿಗೆ ವಾದ ಮಾಡಿದ್ದಷ್ಟೇ ಅಲ್ಲ, ಪದೇ ಪದೇ ನನಗೆ ಹೇಳಿದ್ದಳು, ದಾರಿ ಉದ್ದಕ್ಕೂ ಹೇಳಿದ್ದಳು. ಆದರೆ ಸೈನಿಕ ಶಾಲೆಯಲ್ಲಿ ಸೇರಿಸಿ ಒಮ್ಮೆ ನೆತ್ತಿ ಸವರಿ ಬರ್ತೀನಿ ಮಗ ಅಂದಿದ್ದಳಲ್ಲ, ಕಣ್ಣು ತುಂಬಿ ಬಂದಿದ್ದವು. ಮೊಟ್ಟ ಮೊದಲ ಬಾರಿಗೆ ಅಪ್ಪ ತುಂಬಾ ಒಳ್ಳೆಯವನು ಅನಿಸಿದ್ದ. ಆದರೆ ಅಮ್ಮ ಕೆಟ್ಟವಳ? ಅವತ್ತಿನ ಮಟ್ಟಿಗೆ ಕೆಟ್ಟವಳೆ.